Karavali Munjavu ದಿನಪತ್ರಿಕೆ ಇಲ್ಲಿವರೆಗೆ ತನ್ನ 26 ವರ್ಷದ ನಡಿಗೆಯನ್ನು ಪೂರೈಸಿದೆ. ಈ ಕಾಲ ಶತಮಾನದ ಕಾಲಮಾನದಲ್ಲಿ karavali munjavu ದಿನಪತ್ರಿಕೆ ಕೇವಲ ಉತ್ತರ ಕನ್ನಡ ಜಿಲ್ಲೆ ಮಾತ್ರವಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ಅತ್ಯುತ್ತಮವಾದಂತಹ ಪ್ರಾದೇಶಿಕ ಪತ್ರಿಕೆ ಎನ್ನುವ ಒಂದು ಹೆಗ್ಗಳಿಕೆಯನ್ನು ಗಳಿಸಿಕೊಂಡಿದೆ. ಇಂತಹ ಸಂದರ್ಭದಲ್ಲಿ ಈ ಕಾಲು ಶತಮಾನದ ನಡಿಗೆಯಲ್ಲಿ ಹಲವಾರು ಪ್ರಶಸ್ತಿಗಳನ್ನು, ರಾಜ್ಯ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಯನ್ನು ಪಡೆದುಕೊಂಡಿರುವಂತಹ ಹೆಮ್ಮೆ ನಮ್ಮ ಕರಾವಳಿ ಮುಂಜಾವಿನದು. ಎಲ್ಲ ಪತ್ರಿಕೆಗಳು ಇವತ್ತು ಹೊರಳು ನೋಟದಲ್ಲಿವೆ. ಈ ಕೋವಿಡ್ನಂಥ ಸಂದರ್ಭದಲ್ಲಿ ಪತ್ರಿಕೆಗಳು ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದು ಕಷ್ಟವಾಗಿರುವಂತಹ ಸಂದರ್ಭದಲ್ಲೂ ಸಹ karavali munjavu ತನ್ನ ಹಿಂದಿನ ಹೆಜ್ಜೆಯನ್ನೇ ಇನ್ನೂ ಭದ್ರವಾಗಿ ಊರುತ್ತಿರುವುದು ಒಂದು ರೀತಿಯ ನಾವೆಲ್ಲರೂ ಪತ್ರಿಕೋದ್ಯಮದ ಬಗ್ಗೆ ಯೋಚಿಸಬೇಕಾದಂತಹ ಒಂದು ಒಳಗುಟ್ಟು ಅಂತೇಳಿ ಹೇಳ್ಬೋದು. ದೃಶ್ಯ ಮಾಧ್ಯಮಕ್ಕೆ ಒಳಪಡಿಸುವಂತಹ ಒಂದು ಪ್ರಯತ್ನ ಅದು karavali munjavu ತನ್ನ ನೋಟವನ್ನು ಈಗ ಹರಿಸಲಿಕ್ಕೆ ಆರಂಭಿಸಿದೆ. ಇವತ್ತು ದೃಶ್ಯ ಮಾಧ್ಯಮ ಏನಿದೆ, ಈ ದಿನಪತ್ರಿಕೆಯ ಒಂದು ಯಶಸ್ಸು ಅನ್ನೋದೇನಿದೆಯಲ್ಲ, ಅದು ಅದರ ಒಂದು ಪರಕಾಯ ಪ್ರವೇಶ ಅನ್ನಬಹುದು, ಅಥವಾ ಈ ದಿನಪತ್ರಿಕೆಯ ಈ ಯಶಸ್ಸಿನಲ್ಲಿ ನಾವು ಇನ್ನೂ ಹೆಚ್ಚಿನ ಈ ದೃಶ್ಯ ಮಾಧ್ಯಮದ ಒಂದು ಪ್ರಯತ್ನಕ್ಕೆ ಕೈ ಹಾಕಬೇಕಾಗಿರೋದು ಹಾಗೂ ಅದು ತುರ್ತು ಅಗತ್ಯವೂ ಹೌದು. ಇವತ್ತು ನಾವು karavali munjavu digital ಅಂತ ಹೇಳಿ ದಿನದ ಸುದ್ದಿಗಳನ್ನು ಕೊಡುವಂತಹ ಒಂದು ಡಿಜಿಟಲ್ ವ್ಯವಸ್ಥೆಯನ್ನು ಜಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮೆಲ್ಲ ಮಿತ್ರರ ಸಹಾಯದಿಂದ ನಾವಿವತ್ತು ಈ ಒಂದು ಡಿಜಿಟಲ್ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದೇವೆ. ಇಂತಹ ಪ್ರಯತ್ನಕ್ಕೆ ಇಲ್ಲಿಯವರೆಗೆ ಹೇಗೆ ಕರಾವಳಿ ಮುಂಜಾವನ್ನು ಅತ್ಯದ್ಭುತವಾಗಿ ನೀವು ಬೆಳೆಸಿದ್ದೀರಿ, ಹಾಗೇನೆ ಈ karavali munjavu digital ಸಹ ನೀವು ಅಷ್ಟೇ ಪ್ರೀತಿಯಿಂದ, ಕಾಳಜಿಯಿಂದ ಈ ಒಂದು ಪ್ರಯೋಗವನ್ನು ಬೆಂಬಲಿಸಬೇಕು.